ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪ್ರಾಣಜೀವನಾಯ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಅರವತ್ತೆರಡನೆಯ ನಾಮ ಪ್ರಾಣಜೀವನಃ. ಪ್ರಾಣಾಃ ತೇ ಜೀವನಮಸ್ಯ ಇತಿ ಪ್ರಾಣಜೀವನಃ. ತನ್ನ ಅನನ್ಯವಾದ ಭಕ್ತರನ್ನು ತನ್ನ ಪ್ರಾಣದಂತೆ, ಜೀವನದಂತೆ, ಆತ್ಮನಂತೆ ಪರಿಗಣಿಸುವವನು ಭಗವಂತ. ಮಮ ಪ್ರಾಣಾಹಿ ಪಾಂಡವಾಹ ಎಂಬ ಭಗವಂತನ ವಚನವಿದೆ. ಧರ್ಮಪರಾಯಣರಾಗಿದ್ದ ಭಕ್ತರಾಗಿದ್ದ ಪಾಂಡವರನ್ನು ತನ್ನ ಪ್ರಾಣದಂತೆ ರಕ್ಷಣೆ ಮಾಡಿದವನು ಭಗವಂತ. ಹೀಗಾಗಿ ಭಗವಂತ ಪ್ರಾಣಜೀವನಃ. ಪ್ರಾಣ ಮತ್ತು ಅಪಾನದಂತಹ ಪ್ರಮುಖ ಗಾಳಿಗಳನ್ನು, ಆಹಾರ ಪಾನೀಯಗಳನ್ನು ಒದಗಿಸಿ ಜನರು, ಜೀವಿಗಳು ಬದುಕುವಂತೆ, ಜೀವಿಸುವಂತೆ ವ್ಯವಸ್ಥೆ ಮಾಡಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಪ್ರಾಣಜೀವನಃ. ಓಂ ಪ್ರಾಣಜೀವನಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.